ರೈತ ಬಾಂಧವರಲ್ಲಿ ಒಂದು ಸಿಹಿ ಸುದ್ದಿ ಅಂತ ಹೇಳಿದ್ರು ತಪ್ಪಾಗಿಲ್ಲ. ಈ ತರಹ ಒಂದು ಮಾದರಿನ ನಾವು ಯೂಟ್ಯೂಬ್ ಮುಖಾಂತರ ನೋಡಿ ಇದನ್ನು ನಾವು ಪ್ರಯತ್ನ ಮಾಡಿದ್ದೀವಿ. ಅದೇ ಥರನ ಸಕ್ಸಸ್ನೂ ಆಗಿದ್ದೀವಿ. 9 ಎಕರೆ ಭೂಮಿಯಲ್ಲಿ ಕಬ್ಬು ಹಾಕಲಿಕ್ಕೆ ನಮಗೆ 2ರಿಂದ 3 ದಿವಸದೊಳಗೆ ಸಕ್ಸಸ್ ಆಗಿದ್ದೀವಿ. ಈ ದೇಶದ ಬೆನ್ನೆಲುಬಾದ ರೈತರಿಗೆ ಬಹಳ ಅನುಕೂಲ ಆಗ್ತಿತ್ತು ಇದರಿಂದ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಾಗೂ ಮುಧೋಳು, ಮಾಲಿಂಗ್ಪುರ್, ರಬಕವಿ, ಹೊನ್ನಟ್ಟಿ, ಬಾಗಲಕೋಟೆ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಕಬ್ಬಿಂದ ಬಹಳ ಬೆಳೆ ಇರೋದ್ರಿಂದ ಈ ಥರ ಒಂದು ಉಪಯೋಗ ಮಾಡ್ಕೋಬೇಕಂತೇಳಿ ರೈತರಲ್ಲಿ ವಿನಂತಿ ಮಾಡ್ಕೋತೀನಿ. ಮುಂದಿನ ದಿನದೊಳಗೆ ಇದು ಬೆಳೆ ಹೆಂಗೆ ಬಂತು ಮತ್ತು ಇದು ಸಕ್ಸಸ್ ಆಯ್ತೋ ಏನಿಲ್ಲೋ ಅನ್ನೋದ್ರ ಬಗ್ಗೆನೂ ನಾನು ಅಪ್ಲೋಡ್ ಮಾಡ್ತೀನಿ. ಇದನ್ನು ಮಾಡಬೇಕಾದ್ರೆ ಸಾಕಷ್ಟು ಭೂಮಿನ ಹದ ಮಾಡಿ ಕಟ್ರ ಹಚ್ಚಿ ಭೂಮಿ ಎಕ್ದಮ್ ಮಣ್ಣು ಪುಡಿ ಪುಡಿ ಆಗಿತ್ತಂದ್ರೆ ಭಾಳ ಸಕ್ಸಸ್ ಆಗಿ ಮಣ್ಣು ಮುಚ್ಕೋತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೈತ ಬಾಂಧವರು ಈ ದೇಶದ ಬೆನ್ನೆಲುಬಾಗಿ ನಿಲ್ಬೇಕಾದ್ರೆ ನಾವು ಹೊಸ ಹೊಸ ಟೆಕ್ನಾಲಜಿಯನ್ನು ಮಾಡ್ಕೋಬೇಕು. ಅದರಿಂದ ನಮ್ಗೆ ಲೇಬರು, ನಮ್ಗೆ ಟೈಮು ಎಲ್ಲ ಕಡಿಮೆ ಆಗ್ತೈತಿ. ರೈತ ಬಾಂಧವರು ಸಶಕ್ತರ ಆಗಿ ಆಗಲಿಕ್ಕೆ ಇದೊಂದು ಅನುಕೂಲ ಆಗ್ತೈತಿ. ನೋಡಿ, ಎಲ್ಲಿ ಕಬ್ಬು ಕಾಣಂಗಿಲ್ಲ. ನಾನು ಇನ್ನೂ ಇದನ್ನು ಒಳ್ಳೆ ರೀತಿಯೊಳಗೆ ಮಾಡ್ಬೋದಾಗಿತ್ತು. ನಾನು ಫಸ್ಟ್ ಟೈಮ್ ಇದನ್ನು ಯೂಟ್ಯೂಬ್ನಾಗ ಹಾಕಿದ ರೈತನಿಗೆ ಸಲ್ಯೂಟ್ ಮಾಡೋಕೆ ಇಷ್ಟಪಡ್ತೀನಿ. ಆ ರೈತ ಹಾಕಿದ ಒಂದು ಯೂಟ್ಯೂಬ್ನಿಂದ ನನಗೆ ಭಾಳ ಅನುಕೂಲ ಆಗೈತಿ. ನನಗೆ ಹೆಚ್ಚು ಕಡಿಮೆ ಡೈಲಿ ನನಗೆ 10 ಲೇಬರ್ ಇದರಿಂದ ಕಮ್ಮಿ ಆಗಿದೆ. ನಾನು 3 ದಿವಸದೊಳಗೆ 10 ಎಕರೆ ಕಬ್ಬನ್ನು ಹಚ್ಚಲಿಕ್ಕೆ ಸಕ್ಸಸ್ ಆಗಿ ನಾವು ಇನ್ನೂ ಮನಸ್ಸು ಮಾಡಿದ್ರೆ ಇದ್ರೊಳಗೆ ಗೊಬ್ಬರ ಇದನ್ನೆಲ್ಲ ಅಳವಡಿಸ್ಬೋದು. ಇದ್ರ ಜೊತೆನೇ ಸಾಲು ಬಿಟ್ಟು ಕಬ್ಬಿನ ಜೊತೆನೇ ಗೊಬ್ಬರನ ಹಾಕ್ಬೋದು. ಮುಂದಿನ ಸಲ ನಾನು ಯೂಟ್ಯೂಬ್ನೊಳಗೆ ಅಪ್ಲೋಡ್ ಮಾಡ್ತೀನಿ. ರೈತ ಬಾಂಧವರು ಎಲ್ಲರೂ ನನಗೆ ಸ್ಕೋಪ್ ಮಾಡ್ಬೇಕಂತ ಹೇಳಿ ನಮ್ಮಲ್ಲಿ ವಿನಂತಿ ಮಾಡಿಕೊಂಡು ಈ ಬೆಳೆ ಮುಂದೆ ಹೆಂಗೆ ಬಂತ ಅನ್ನೋದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಜೈ ಜವಾನ್, ಜೈ ಕಿಸಾನ್.